Good evening friend. ಈಗ ಮತ್ತೊಮ್ಮೆ ನಾಮಪದಗಳಿಂದ ವಿದೇಶಿ ವಿಶೇಷಣಗಳ ರಚನೆ ಮಾಡೋಣ. ಇದು ನನಗೆ ಗೊತ್ತಿರುವ ವಿಶೇಷಣಗಳು ಆಗಿವೆ, ನನಗೆ ಗೊತ್ತಿರುವ ನಾಮಪದಗಳಾಗಿವೆ. ಇನ್ನು ಸಾಧ್ಯವಾದರೆ ಬೇರೆ ಬೇರೆ ಪುಸ್ತಕಗಳ ಉಪಯೋಗಿಸಿ ನಾನು ನಿಮ್ಗೆ ಹೇಳ್ತೀನಿ. ಆದರೆ ಇವತ್ತು ಈಗ formation of foreign adjectives from nouns ಅಂತ ಹೇಳಿ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದೆ ಸಿಕ್ಕರೆ ನಿಮ್ಗೆ ಹೇಳ್ತೀನಿ. ಫಸ್ಟು ನೌನು ಇದು ವರ್ಡ್. ವರ್ಡ್ ಶಬ್ದ, ವರ್ಡ್ ಅಂದರೆ ಅರ್ಥ ಶಬ್ದ, ಶಬ್ದ ಅನ್ನೋದು ನಾಮಪದವಾಗಿದೆ. The foreign adjective word is verbal. Verbal ಅಂದರೆ ಶಾಬ್ದಿಕ, ಶಾಬ್ದಿಕ ಅಂತ ಅರ್ಥ ಬರುತ್ತೆ. ಇಲ್ಲಿ ಶಾಬ್ದಿಕ ಎನ್ನುವುದು ವಿಶೇಷಣವಾಗಿದೆ. Next noun is world. World ಅಂದರೆ ಜಗತ್ತು, ಜಗತ್ತು ಎನ್ನುವುದು ನಾಮಪದವಾಗಿದೆ. The foreign adjective of world is mundane. Mundane ಅಂದರೆ ಜಗತ್ತಿನ ಅಥವಾ ಭೌತಿಕ ಅಂತ ಅರ್ಥ ಬರುತ್ತೆ. ಇಲ್ಲಿ ಜಗತ್ತಿನ ಅಥವಾ ಭೌತಿಕ ಎನ್ನುವುದು ವಿಶೇಷಣವಾಗಿದೆ. ನೆಕ್ಸ್ಟು ನೌನು ಇದು ಯೂತ್.
ಮುಂಜಾನೆಯಿಂದ ಕುಂತಿದ್ದೆ ಅಲ್ಲ.
ಯೂತ್ ತರುಣ. ಇಲ್ಲಿ ತರುಣ ಎನ್ನುವುದು ನಾಮಪದವಾಗಿದೆ. The foreign adjective of the youth is juvenile. Juvenile ಅಂದರೆ ತಾರುಣ್ಯದ ಅಂತ ಅರ್ಥ ಬರುತ್ತೆ. ಇಲ್ಲಿ ತಾರುಣ್ಯದ ಎನ್ನುವುದು ವಿಶೇಷಣವಾಗಿದೆ. Next noun is year. Year ಅಂದರೆ ವರ್ಷ, ವರ್ಷ ಎನ್ನುವುದು ನಾಮಪದವಾಗಿದೆ. The foreign adjective year is annual. Annual ಅಂದರೆ ವಾರ್ಷಿಕ, ವಾರ್ಷಿಕ ಎನ್ನುವುದು ವಿಶೇಷಣವಾಗಿದೆ. Next noun is earth. Earth ಅಂದರೆ ಭೂಮಿ, ಭೂಮಿ ಎನ್ನುವುದು ನಾಮಪದವಾಗಿದೆ. The foreign adjective earth is terrestrial ಅಂದರೆ ಅರ್ಥ ಭೂಮಿಯ ಅಥವಾ ಲೌಕಿಕ ಅಂತ ಅರ್ಥ ಬರುತ್ತೆ. ಇಲ್ಲಿ ಭೂಮಿಯ ಅಥವಾ ಲೌಕಿಕ ಎನ್ನುವುದು ವಿಶೇಷಣವಾಗಿವೆ. Next last noun is egg. Egg ಅಂದರೆ ಮೊಟ್ಟೆ, ಮೊಟ್ಟೆ ಎನ್ನುವುದು ನಾಮಪದವಾಗಿದೆ. The foreign adjective egg is oval. Oval ಅಂದರೆ ಅಂಡಾಕಾರದ ಅಂತ ಅರ್ಥ ಬರುತ್ತೆ. ಇಲ್ಲಿ ಅಂಡಾಕಾರದ ಎನ್ನುವುದು ವಿಶೇಷಣವಾಗಿದೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಇಂಗ್ಲೀಷ್ನಲ್ಲಿ ಇರುವ ಸಂತಾನ ಸೂಚಕ ಶಬ್ದಗಳನ್ನು ತಿಳ್ಕೊಳ್ಳೋಣ. ಅಂದರೆ ಇಂಗ್ಲೀಷಲ್ಲಿ ವರ್ಡ್ಸ್ ಇಂಡಿಕೇಟಿಂಗ್ ಆಫ್ಸ್ಪ್ರಿಂಗ್ಸ್. ಸಿಂಪಲ್ಲಾಗಿ ಸರಳವಾಗಿ ಹೇಳ್ಬೇಕಾದ್ರೆ ಮರಿಗಳ ಬಗ್ಗೆ ಹೇಳ್ತಾ ಇದೆ. ತಾಯಿ ಮರಿಗಳ ಶಬ್ದಗಳನ್ನ ನಾಳೆ ಬೆಳಗ್ಗೆ ನೋಡೋಣ, ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ. ಹಾಗೆ ಮಾಡಿದರೆ ನೀವು ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.